Challakere ನಗರಸಭಾ ಆವರಣದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆಯನ್ನು ಶಾಸಕರಾದ ಟಿ ರಘುಮೂರ್ತಿ ನೆರವೇರಿಸಿದರು. ನಂತರ ಮಾತನಾಡಿ, ಪೌರ ಕಾರ್ಮಿಕರು ದೇಶದ ಆರೋಗ್ಯ ರಕ್ಷಕರು. ಇವರ ಅನನ್ಯ ಸೇವೆಯಿಂದ ಪೌರ ಕಾರ್ಮಿಕರು ಹೆಸರಾಗಿದ್ದಾರೆ. ಪೌರ ಕಾರ್ಮಿಕರು ಸ್ವಚ್ಛತೆ ಮಾಡದೆ ಹೋದರೆ ಗೊಬ್ಬೆದ್ದು ನಾರುತ್ತದೆ ನಗರ.
ಇದೆ. ನೌಕರರು ಅವರು ಬೇರೆ ರೀತಿ ಯಾವ ರೀತಿಯಾಗಿ ಸರ್ಕಾರದಲ್ಲಿ ನೌಕರಿ ಮಾಡ್ತಾರೋ ಆ ರೀತಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ.
ಇವರ ಸೇವೆಯಿಂದ ನಾವುಗಳೆಲ್ಲರೂ ಆರೋಗ್ಯವಾಗಿದ್ದೇವೆ ಎಂದು ಹೇಳಿದರು.
ಆದರೆ ಕಾರ್ಮಿಕರು ತಾವೇನಿದ್ದೀರಿ, ತಮ್ಮ ಸೇವೆಯನ್ನು ಎಲ್ಲರೂ ಕೂಡ ನಿಮ್ಮ ಸೇವೆಯನ್ನು ಮೆಚ್ಚುತ್ತಾ ನಿಮ್ಮ ಸೇವೆಯನ್ನು ಶ್ಲಾಘನೆ ಮಾಡಿದ್ದಾರೆ.
ಪೌರ ಕಾರ್ಮಿಕರಿಗೆ ಮೂಲಭೂತ ಸೌಲಭ್ಯಗಳು ಕೊಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರ ದಿನಾಚರಣೆ ತಿಳಿಸಿ ಶುಭಾಶಯ ತಿಳಿಸಿದರು.
ಖಂಡಿತವಾಗ್ಲೂ ನಾನು ಕೂಡ ಅವರ ಮಾತುಗಳೆಲ್ಲನ ಅನುಮೋದಿಸ್ತಾ, ಇಂಥ ಒಂದು ಸಂದರ್ಭದಲ್ಲಿ ಏನು ನಮ್ಮ ಪೌರ ನೌಕರರು, ಪೌರ ಸೇವಾ ಕಾರ್ಮಿಕರೇನಿದ್ದಾರೆ ಅವರ ಸೇವೆ ಅನನ್ಯ.
ಶಾಸಕರಿಂದ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಜಗ್ಗಾರೆಡ್ಡಿ, ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶಿಲ್ಪಾ, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಎಲ್ಲ ನಗರಸಭಾ ಸದಸ್ಯರು ಹಾಗೂ ಡಿವೈಎಸ್ಪಿ ರಾಜಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ವೀರಭದ್ರಯ್ಯ, ಗದಿಯ ತಿಪ್ಪೇಸ್ವಾಮಿ ಹಾಗೂ ನಾಮನಿರ್ದೇಶನ ಸದಸ್ಯರು ಹಾಗೂ ಪೌರ ಕಾರ್ಮಿಕರು ಹಾಗೂ ನಗರಸಭಾ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಈ ಒಂದು ದಿನಾಚರಣೆಯಲ್ಲಿ ಭಾಗಿಯಾಗಿದ್ದರು.
ಖಂಡಿತವಾಗ್ಲೂ ಮಾತನಾಡಿದಂಥವ್ರು ಎಲ್ಲರ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ತಮ್ಮ ಸೇವೆಯನ್ನು ವಿಶೇಷವಾಗಿ ಬಣ್ಣನೆ ಮಾಡಿದ್ರು. ಮಾತಾಡೋಂಥ ಸಂದರ್ಭದಲ್ಲಿ ರಾಘವೇಂದ್ರ ಅವರು ಇರ್ಬೋದು, ವೀರಭದ್ರಪ್ಪನವ್ರು ಇರ್ಬೋದು, ಬದ್ರಿಯವರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಎಲ್ಲರೂ ಮತ್ತು ಕವಿತಮ್ಮ ಬೋರಣ್ಣವ್ರು ಇರ್ಬೋದು, ಎಲ್ಲರೂ ತಮ್ಮ ಸೇವೆಯನ್ನು ವಿಶೇಷವಾಗಿ ಅವರು ವರ್ಣನೆ ಮಾಡ್ತಾ, ಪೌರಸೇವಾ ಕಾರ್ಮಿಕರು ಇಲ್ಲ ಅಂದರೆ ಆ ಸ್ವಚ್ಛತೆ ವಿಷಯದಲ್ಲಿ ಯಾವ ರೀತಿಯಾದ ಒಂದು ಪರಿಸ್ಥಿತಿ ಉಂಟಾಗ್ತಾ ಇತ್ತು ಅಂತ ಹೇಳಿ ಎಲ್ಲರೂ ಹೇಳ್ತಾಯಿದ್ರು. ಖಂಡಿತವಾಗ್ಲೂ ನಿಮ್ಮನ್ನು ಕೆಲವರು ಆರೋಗ್ಯ ರಕ್ಷಕರು ಅಂತ ಹೇಳಿದ್ರು. ತಮ್ಮಲ್ಲೆಲ್ಲ ಡಾಕ್ಟ್ರುಗಳು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ, ಅವರು ಕಾಯಿಲೆ ಬಂದ ಮೇಲೆ ಅವರು ಗುಣಪಡಿಸ್ತಾರೆ. ತಾವು ಕಾಯಿಲೆ ಬರಬಾರ್ದು ಅಂತ ಹೇಳಿ ಪ್ರಿಕಾಷನರಿ ಮೆಜರ್ಸ್ ನಾವೇನು ತೊಗೊಳ್ತೀವಿ, ಆ ರೀತಿಯಾಗಿ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತಾವು ಬರಬಾರ್ದು ಅಂತ ಹೇಳಿ ಆರೋಗ್ಯ ರಕ್ಷಕರು ಅಂದರೆ ಯಾವಾಗ ಪೊಲೀಸರು ಯಾವ ರೀತಿಯಾಗಿ ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ಗದ್ದಲಗಳು ಗಲಾಟೆಗಳಾಗಬಾರ್ದು ಅಂತ ಹೇಳಿ ಪೊಲೀಸರು ರಕ್ಷಕರಾಗಿರ್ತಾರೆ. ತಾವೆಲ್ಲರೂ ಆ ರೀತಿಯಾಗಿ ಯಾವುದೇ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗಗಳು ಬರಬಾರ್ದು, ಬೇರೆ ಬೇರೆ ರೋಗಗಳು ಬರಬಾರ್ದು, ಸರಿಯಾದ ರೀತಿಯ ಆರೋಗ್ಯದ ವ್ಯವಸ್ಥೆ ಆಗಬೇಕು ಸಮಾಜಕ್ಕೆ ಅಂತ ಹೇಳಿ ತಾವು ಕೂಡ ಆ ರೀತಿಯಾದ ರಕ್ಷಣೆಯನ್ನು ತಾವು ಮಾಡ್ತಾ ಇದ್ರಂತೆ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಸಿಗಂಥ ಸವಲತ್ತುಗಳು ಈಗಾಗಲೇ ಪ್ರಸ್ತುತವಾಗಿ ಏನು ಸರ್ಕಾರ ನಡೀತಾ ಇದೆ, ಸರ್ಕಾರದ ಚಿಂತನೆಗಳು, ಸರ್ಕಾರದ ಯೋಜನೆಗಳು, ಸರ್ಕಾರದ ಇಚ್ಛಾಶಕ್ತಿ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಸರ್ಕಾರ ಅಧಿಕಾರಕ್ಕೆ ಬಂತು, ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಉಪ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಏನು ನಮ್ಮ ಸರ್ಕಾರ ಈ ಘೋಷಣೆಯನ್ನು ಮಾಡಿತ್ತು ಗ್ಯಾರಂಟಿಗಳು. ಆ ಗ್ಯಾರಂಟಿಗಳು ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು, ಮತ ಪಡೆಯೋದಕ್ಕೋಸ್ಕರ, ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಘೋಷಣೆ ಮಾಡಿದ್ರು ಅಂತೇಳಿ. ಆದರೆ ಅದರಲ್ಲಿ ಯಾವುದೇ ಸಂದರ್ಭದಲ್ಲಿ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಚುನಾವಣೆ ಮ್ಯಾನಿಫೆಸ್ಟೋ ಇರ್ತದೆ, ಅಂದರೆ ಪ್ರಣಾಳಿಕೆಗಳು ಎಲ್ಲ ಸರ್ಕಾರದವು ಇರ್ತದೆ. ಆದರೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ಬಸವಣ್ಣನವರ ಚಿಂತನೆಗಳು, ಹನ್ನೆರಡನೇ ಶತಮಾನದ ಬಸವಣ್ಣನವರ ಚಿಂತನೆಗಳು, ಐದನೇ ಶತಮಾನದ ಗೌತಮ ಬುದ್ಧರವರ ಚಿಂತನೆಗಳು, ಮತ್ತು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಸಂವಿಧಾನದ ಆಶಯಗಳು ಅದರಲ್ಲಿರ್ತಕ್ಕಂಥದ್ದು.